ನಮಸ್ಕಾರ, ಕ್ರಿಕೆಟ್ ಪ್ರೇಮಿಗಳಿಗೆ ಸ್ವಾಗತ. ಚೆನ್ನೈ ವಿರುದ್ಧದ ಅದ್ಭುತ ಜಯದ ನಂತರ ಪ್ಲೇ ಆಫ್ ಕನಸನ್ನು ಜೀವಂತವಾಗಿಟ್ಟ ಸನ್ ರೈಸರ್ಸ್. ಆದರೆ ಇದೀಗ ಮತ್ತೆ ಒಂದು ಮುಖಭಂಗ. 38 ರನ್ಗಳ ಸೋಲಿನಿಂದ ಹೋರಾಟವೇ ಸಂಕಟದಲ್ಲಿ. ಇತಿಹಾಸ ಬರೆಯುತ್ತಿರುವ ತಂಡವೆಂದರೆ ಅದು ಗುಜರಾತ್ ಟೈಟಾನ್ಸ್. ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದ ಗುಜರಾತ್ ಟೈಟಾನ್ಸ್ ಆರಂಭದಲ್ಲೇ ಗಿಲ್ ಮತ್ತು ಸುದರ್ಶನ್ ಜೋಡಿ ಪವರ್ ಪ್ಲೇನಲ್ಲಿ ಸ್ಫೋಟಕ ಆಟವಾಡಿತು. ಸಾಯಿ ಸುದರ್ಶನ್ ಕೇವಲ 23 ಎಸೆತಗಳಲ್ಲಿ 48 ರನ್ ಗಳಿಸಿ ಶ್ರೇಷ್ಠ ಆಘಾತ ನೀಡಿದರು. ನಾಯಕ ಶುಭ್ಮನ್ ಗಿಲ್ ಮತ್ತಷ್ಟು ಮಿಂಚಿದರು. 38 ಎಸೆತಗಳಲ್ಲಿ 76 ರನ್, 10 ಬೌಂಡರಿ, 2 ಸಿಕ್ಸರ್. ಬಟ್ಲರ್ ಬಂದ ಮೇಲೆ ಗೇಮ್ ಇನ್ನಷ್ಟು ವೇಗವಾಯಿತು. ಅವರು 64 ರನ್, 37 ಎಸೆತ, 3 ಬೌಂಡರಿ, 4 ಸಿಕ್ಸರ್ ಬಾರಿಸಿದರು. ಹೈದರಾಬಾದ್ ಪರ ಬೌಲಿಂಗ್ ತೀವ್ರ ಒತ್ತಡಕ್ಕೆ ಗುರಿಯಾಯಿತು. ಕಮಿನ್ಸ್ ಮತ್ತು ಜೀಶಾನ್ ಅನ್ಸಾರಿ ತಲಾ ಒಂದೊಂದು ವಿಕೆಟ್ ಪಡೆದರೆ ಉಳಿದ ಬ್ಯಾಟ್ಸ್ಮನ್ಗಳನ್ನು ತಡೆಯುವುದು ಸಾಧ್ಯವಾಗಲಿಲ್ಲ. 225 ರನ್ ಗುರಿ ಪಡೆದು ಚೇಸಿಂಗ್ಗೆ ಇಳಿದ ಸನ್ರೈಸರ್ಸ್ ಪಟ್ಟು ಹಿಡಿದವರು ಕೇವಲ ಅಭಿಷೇಕ್ ಶರ್ಮಾ, 31 ಎಸೆತಗಳಲ್ಲಿ 52 ರನ್, 6 ಬೌಂಡರಿ, 2 ಸಿಕ್ಸರ್, ಇವರು ಮಾತ್ರ ಹೋರಾಟ ತೋರಿದರು. ಹೆಡ್ 20, ಕ್ಲಾಸನ್ 23 ಮತ್ತು ಇಶಾನ್ ಕಿಶನ್ 13 ವಿಫಲರಾದರು. ಮಧ್ಯಮ ಕ್ರಮಾಂಕದ ಆಟಗಾರರು ರನ್ಗಳನ್ನು ಚುಟುಕಾಗಿ ಗಳಿಸಲು ಅಸಮರ್ಥರಾಗಿದ್ದರು. ಬೌಲಿಂಗ್ನಲ್ಲಿ ಪ್ರಸಿದ್ಧ ಕೃಷ್ಣ ಮಿಂಚಿದರು. 4 ಓವರ್ಗಳಲ್ಲಿ ಕೇವಲ 19 ರನ್ ನೀಡಿ ಎರಡೂ ಪ್ರಮುಖ ವಿಕೆಟ್ ಪಡೆದರು. ಜೊತೆಗೆ ಪರ್ಪಲ್ ಕ್ಯಾಪ್ ಮರಳಿ ತಮ್ಮದಾಗಿಸಿಕೊಂಡರು. ಜೊತೆಯಲ್ಲಿ ಉನದ್ಕತ್ ಅವರ ಮೂರು ವಿಕೆಟ್ ಹೈದರಾಬಾದ್ನ ಇನ್ನಿಂಗ್ಸ್ಗೆ ಪೂರ್ತಿಯಾಗದಂತಾಯಿತು. ಈ ಗೆಲುವಿನಿಂದ ಗಿಲ್ ತಂಡ 14 ಅಂಕದೊಂದಿಗೆ ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನಕ್ಕೇರಿದೆ. ಆದರೆ ಸನ್ ರೈಸರ್ಸ್ ಇನ್ನೂ 6 ಅಂಕ ಮಾತ್ರ. ಪ್ಲೇ ಆಫ್ ಕನಸು ಬಹುತೇಕ ಅಸಾಧ್ಯ. ಶ್ರೇಷ್ಠತೆಯ ಸ್ಪರ್ಧೆಯಲ್ಲಿ ಪ್ರತಿದಿನ ಹೊಸ ಕತೆ. ಶುಭ್ಮನ್ ಗಿಲ್ ತಂಡ ಈ ಬಾರಿ ಗೆಲುವಿನ ಹಾದಿಯಲ್ಲಿ. ಇನ್ನೂ ಹೆಚ್ಚು ಅಪ್ಡೇಟ್ಸ್, ವಿಶ್ಲೇಷಣೆ ಹಾಗೂ ರೋಚಕ ಮಾಹಿತಿಗಾಗಿ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿರಿ.